Hello, welcome back to my YouTube channel. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ನಾನು ಮನೆ ಕ್ಲೀನ್ ಮಾಡ್ತಿದ್ದೀವಿ ಹಬ್ಬಕ್ಕೋಸ್ಕರ. ಸೊ ಅದ್ರ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಮನೆ ಕ್ಲೀನ್ ಮಾಡ್ತಿರೋ ವೀಡಿಯೋನ ಮಾಡ್ತಿದ್ದೀನಿ. ಇನ್ನೂ ಯಾರೂ ರೆಡಿ ಆಗಿಲ್ಲ, ಸ್ನಾನನೂ ಮಾಡಿಲ್ಲ. ಯಾಕಂದರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡೋಣ ಅಂತ. ಸೊ ಹಾಗಾಗಿ ನಾವು ಮನೆ ಕ್ಲೀನ್ ಮಾಡ್ತಿರೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ವೀಡಿಯೋ ಮಾಡ್ತಿದ್ದೀನಿ. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಮ್ಮ ಯಜಮಾನ್ರು ಜಾಡ ತೆಗಿತಿದ್ದಾರೆ. ಸೊ ಹಬ್ಬಕ್ಕೆ ನಾವು ಇವತ್ತಿಂದ ಮನೆ ಕ್ಲೀನ್ ಮಾಡ್ತಿದ್ದೀವಿ. ಕಳೆದ ಸಲ ಇದು ಮನೆ ತುಂಬ ಚಿಕ್ಕದಿತ್ತು ಗೈಸ್, ಹಂಗಾಗಿ ನಮಗೇನು ಕಷ್ಟ ಆಗ್ತಿರಲಿಲ್ಲ. ಇದು ಸ್ವಲ್ಪ ದೊಡ್ಡದಾಗಿ ಮನೆಯೆಲ್ಲ ಕ್ಲೀನಿಂಗ್ ಮಾಡೋಕ್ಕೆ ಪ್ರಾಬ್ಲಮ್. ಯಾಕೋ ಬರಲಾ? ಕೆಳಗಡೆ ಏನಷ್ಟು ಗಲೀಜಿಲ್ಲನಲ್ಲ, ಅಮ್ಮನ ಶೂ ಕೆಳಗೆ ಬಿಸಾಕಿದ್ದೀರಲ್ಲ. ಫ್ರೆಂಡ್ಸ್, ನಾನಿವಾಗ ಡಬ್ಬಿಗಳೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಎಲ್ಲನೂ ಆಚೆ ಕಡೆ ತೆಗೆದ್ಬಿಟ್ಟಿದ್ದೀನಿ ರೇಷನ್ನು. ಸೊ ಇದು ಖಾರ ಪುಡಿ ಡಬ್ಬಿದೆಲ್ಲ ಹೆಂಗೆ ಕರೆ ಕಟ್ಕೊಂಡ್ಬಿಟ್ಟಿದೆ ನೋಡಿ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡಿದ್ದು, ಮತ್ತೆ ಇಷ್ಟು ಗಲೀಜಾಗ್ಬಿಟ್ಟಿದೆ. ಅಯ್ಯೋ, ದಿನ ಕ್ಲೀನ್ ಮಾಡಿದ್ರು ಇದ್ದಿದ್ದೇ ಬಿಡು ಅಂತಾರೆ ನಮ್ಮ ಮನೆಯವರು. ಸೊ ಬಟ್ ಆದರೂ ಕ್ಲೀನ್ ಮಾಡಲೇಬೇಕು. ಪೂಜೆ ಗೀಜೆ ಇನ್ನೂ ಏನು ಮಾಡಲೇ ಇಲ್ಲ, ಯಾಕಂದರೆ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಬೇಕಲ್ವ, ಮನೆ ಮಡಿಯಾಗಿರಬೇಕು ಮೊದಲು ಈ ಹಬ್ಬಕ್ಕೆ. ಅದಕ್ಕೋಸ್ಕರ ಮೊದಲು ಇದನ್ನೆಲ್ಲ ಡಬ್ಬಿಗಳನ್ನ ನೀಟಾಗಿ ಒರೆಸ್ಬಿಟ್ಟು, ಎಲ್ಲ ಐಟಮ್ಗಳು, ರೇಷನ್ ಐಟಮ್ಗಳು ಹಾಗೆ ಚೀಲದಲ್ಲೇ ಐತೆ, ಎಲ್ಲನೂ ಆ ಕಡೆಗೆಲ್ಲ ಶಿಫ್ಟ್ ಮಾಡಿ ಡಬ್ಬಿಗಳಿಗೆ ಕಿಚನ್ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದು ಆಮೇಲೆ ಧೂಳು ಗೀಳೆಲ್ಲ ಇದು ಮಾಡಿ ಇಲ್ಲೆಲ್ಲ ಕ್ಲೀನ್ ಮಾಡಬೇಕು ಗೈಸ್. ಮೇಲ್ಗಡೆ ಎಲ್ಲ ಜಾಡ್ ಕಟ್ಕೊಂಡ್ಬಿಟ್ಟದೆ, ಎಲ್ಲ ಕ್ಲೀನ್ ಮಾಡಬೇಕು. ಫ್ರೆಂಡ್ಸ್, ನಾನಿವಾಗ ಎಲ್ಲ ಡಬ್ಬಿನೂ ನೀಟಾಗೆಲ್ಲ ತೊಳೆದು ಒರೆಸಿದ್ದೀನಿ. ಸೊ ನಮಗೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡಿದ್ನಲ್ಲ, ಸೊ ಹಾಗಾಗಿ ಏನು ಅಷ್ಟೊಂದೇನು ಗಲೀಜಾಗಿಲ್ಲ ಈ ಸಲ ಡಬ್ಬಿಗಳು. ಸೊ ಜೋಡಿಸ್ಕೋತಾ ಇದ್ದೀನಿ ಒಂದೊಂದೇ. ಅಯ್ಯೋ, ಮನೆ ಕ್ಲೀನ್ ಮಾಡೋದಂದರೆ ಒಂಥರ ಹಿಂಸೆನೇ ಫ್ರೆಂಡ್ಸ್ ಇದು. ಅದು ಬೇರೆ ಮಕ್ಕಳು ಬೇರೆ ಇದು ಮಾಡಿಕೊಂಡು ಸಹಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಬೇಕಂದ್ರೆ ಸಖತ್ ಕಾಟ ಆಗೋಯ್ತದೆ. ಸೊ ಒಂದೊಂದೇ ಇಟ್ಕೋತಾ ಇದ್ದೀನಿ ತೊಳೆದಿರೋದನ್ನೆಲ್ಲ. ಇದು ಇನ್ನೊಂದಷ್ಟು ಡಬ್ಬಿಗಳು ಬೇಕು ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದಕ್ಕೆಲ್ಲ ಡಬ್ಬಿನೇ ಇಲ್ಲ. ಏನಪ್ಪ, ಅಕ್ಕಿ ಹಿಟ್ಟು ಆಮೇಲೆ ಮ್ಯಾಗಿಗಳು ಹಾಕೋಕ್ಕೆ. ಸೊ ಅಲ್ಲಿ ಸ್ಟೀಲ್ ಡಬ್ಬಿ ಐತೆ, ನಮ್ಮ ಯಜಮಾನ್ರು ಯಾಕೆ ಬೇಡ, ಪ್ಲಾಸ್ಟಿಕ್ ಡಬ್ಬಗಳು ಕೊಡಿಸ್ತೀನಿ ಎರಡು ಅಂತ ಹೇಳೋರೆ ಇವತ್ತು. ಸೊ ಸಾಯಂಕಾಲ ತೊಗೊಂಬಂದು ಅಲ್ಲಿ ನಾನು ಎಲ್ಲ ನೀಟಾಗಿ ಗ್ಯಾಸ್ ಕೆಳಗಡೆ ಗ್ಯಾಸ್ ಎಲ್ಲ ಒರೆಸಿ ಇಲ್ಲೆಲ್ಲ ರಾಶಿ ಹಾಕ್ಬಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ಕ್ಲೀನಾಗಿ ಗುಡಿಸ್ಕೋಬೇಕು. ಸೊ ಈ ಐಟಮು ಇಡ್ಲಿ ದೋಸೆ ಐಟಮ್ ಹಾಕೋಕ್ಕಿಲ್ಲ ನನ್ನ ಹತ್ರ ಡಬ್ಬಿ. ಸೊ ಇವತ್ತು ತೊಗೊಂಡು ಬರೋಣ ಅಂತ ಹೇಳಿದ್ದಾರೆ. ಆಮೇಲೆ ಆಟ ಸಾಮಾನಲ್ಲೇ ಪುಟ್ಟಿಲಿ ಆಟ ಸಾಮಾನು ತುಂಬಿಟ್ಟಿದ್ದೀನಿ. ಅದೆಲ್ಲ ವೇಸ್ಟೇಜ್, ಆಲ್ಮೋಸ್ಟ್ ಎಲ್ಲ ವೇಸ್ಟ್ ಆಗಿರೋದೆ. ಸೊ ಅದನ್ನೆಲ್ಲ ತೆಗೆದು ಹೊರಗೆ ಹಾಕ್ಬಿಡು ಅಂತ ಹೇಳವ್ರೆ. ರೂಮ್ ಒಂದು ಧೂಳು ಹೊಡೆಯೋದಾಗಿದೆ ರೂಮೆಲ್ಲ ಮೇಲ್ಗಡೆ ಎಲ್ಲ. ಸೊ ಮೇಲ್ಗಡೆ ಹೋಗೋಣ ಬನ್ನಿ. ಆಯ್ತಾ?
ಚಾ ಮಾಡ್ಕೊಂಬರ್ತೀನಿ.
ಮಾಡ್ಕೊಂಬರ್ಲೆ?
ಕಾಫಿ ಮಾಡು.
ನಾನು ಮಾತಾಡ್ಬಿಟ್ಟೆ ನಾನು.
ಮಾತಾಡ, ಹಾಯ್ ಮಾಡು, ಹಾಯ್ ಮಾಡ್ರಿ.
ಪ್ರತಿಕ್ರಿಯೆ ಕೂಡ ಹಚ್ಬಿಟ್ಟನ್ ಕಿಕ್ಕಿ.
ಏನಂತ?
ಮಕ್ಕಳೇ ಅಂತ ಹೌದಾ? ಸೈಕಲ್
ಅವಳೆಲ್ಲಿ ಮಲ್ಕೊಂಡಾಳ, ಹೋಟ್ಲಿಗೆ ಹೋಗ್ಯಾರ ಅವ್ರು ನಾಷ್ಟ ಮಾಡಾಕ.
ಯಾರು?
ಅವರಪ್ಪ ಆಕಿ
ಹ್ಞೂ, ಅದೇನು?
ಬೆಳಗ್ಗೆನೆ ಕುರ್ಕುರೆ ಮೇಯ್ತಾವಳೆ.
ಬೇ ಆಚೆ ಕಡೆ.
ಒಣಗಾಕ್ಲಿಲ್ವಾ ಯಾವ್ದನು?
ಬೇ ಆಚೆ ಕಡೆ ಬೇ. ಆಚೆ ಕಡೆ, ಆಚೆ ಕಡೆ, ಆಚೆ ಕಡೆ, ಆಚೆ ಕಡೆ.
ಆ ಚಾಪೆ ಎತ್ಕೊಂಬ ಅನು, ಆ ಚಾಪೆ ಎತ್ಕೊಂಬ.
ಹ್ಞೂ, ಇಲ್ಲಿ ಹಾಸಿಗೆ ಕ್ಲೀನಿಂಗ್ ನಡೆದಿದೆ ಗೈಸ್.
ಆಚೆ ಕಡೆ ಬೇ.
ಸೊ ಇಲ್ಲಿ ಹಾಸಿಗೆ ತೊಳಿತಿದ್ದಾರೆ ಅವರು. ಒಣಗಾಕ್ಬಿಡ್ರಿ, ಬಿಸಿಲೈತಿ ಇವಾಗಲೇ.
ಹಾಂ ಹಾಂ, ಆ ಚಾಪೆ ಒಂದು ಎತ್ಕೊಂಬ ಚಾಪೆ.
ಇಲ್ಲೊಂದಿಷ್ಟು ಒಗ್ದಾಕವ್ರೆ.
ಒಂದು ಹಿಂಡೆ ಹಾಕ್ಬಿಟ್ರೆ.
ನಿಮ್ಗೆ ಇವಾಗ ಟೀ ಮಾಡ್ಕೊಂಬರ್ಲಾ? ಟೀ
ಕಾಫಿ.
ಕಾಫಿ ಬೇಕಾ ಅಮ್ಮ ನಿನಗೆ?
ಹ್ಞೂ.
ಟೀನ ಕಪ್ಪಿನ? ಬೆಳಗ್ಗೆ ಎದ್ದ ತಕ್ಷಣ ಕುರ್ಕುರೆ ತಿಂತವಳೆ. ಫ್ರೆಂಡ್ಸ್, ನಾನು ಅವ್ರನ್ನ ತೋರ್ಸೋಣ ಅಂತ ಮೇಲೆ ಹೋದರೆ ಅವ್ರು ಕಾಫಿ ಮಾಡ್ಕೊಂಡು ಬಾ ಹೋಗು ಅಂತೇಳಿ ವಾಪಸ್ ಕಳ್ಸೋರೆ. ಸೊ ಅವ್ರಿಗೆ ಕಾಫಿ ಅಂತೆ. ಸೊ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಬೇಕಿತ್ತು ನೋಡಿ, ಇದೆಲ್ಲ ಹೋಗ್ಬಿಟ್ಟದೆ. ಸೊ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೇಡ, ನಾಳೆ ತರೋಣ ಅಂತ ಹೇಳಿದ್ದಾರೆ. ಸೊ ಇದು ಒಂದು ಪ್ಲೇಟು ತರಬೇಕು, ಇದು ಒಂದು ಸೆಟ್ಟು. ಎಷ್ಟು 150 ರೂಪಾಯಿನೋ 200 ರೂಪಾಯಿನೋ ಗೊತ್ತಿಲ್ಲ, ತುಂಬ ದಿನನೇ ಆಗೋಯ್ತಿದು. ಎರಡನೇ ಸೆಟ್ ಇದು, ವರ್ಷದಲ್ಲಿ ಎರಡನೇ ಸಲ ಇವಾಗ ತರ್ತಾ ಇರೋದು ನಾವು. ಹಾಳಾಗ್ಬಿಟ್ಟಿದೆ ಆಲ್ಮೋಸ್ಟ್ ಎಲ್ಲ, ಜಂಗ್ ತಿನ್ಕೊಂಬಿಟ್ಟೈತೆ. ತರ್ಬೇಕು ಇವಾಗ ಇದನ್ನೊಂದು. ಆಮೇಲೆ ಏನೇನಪ್ಪ ಇವೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಯಾವ, ಇವನ್ನ ಆಮೇಲೆ ಜೋಡಿಸ್ಕೊತೀನಿ ನಾನೆಲ್ಲ ನೀಟಾಗಿ. ಒರೆಸಿದ್ನೆಲ್ಲ ಅಷ್ಟು ಸಾಕು ನನಗೆ. ಇವಾಗ ತೊಳೆದು ಒರೆಸ್ಬಿಟ್ರೆ ತಲೆ ಭಾರ ಇಳ್ದಂಗೆ. ಅಡುಗೆ ಮನೆ ಕೆಲಸ ಆಲ್ಮೋಸ್ಟ್ ಎಲ್ಲ ಆದಂಗಿಲ್ಲೆಲ್ಲ ನೀಟಾಗಿ ಒರೆಸಿದ್ದೀನಿ. ಇಲ್ಲೊಂದು ಸ್ವಲ್ಪ ಇದೇನೋ ಬಿಸಿ ಐಟಮ್ ಇಟ್ಟಿದಾಗ ಕರಿಯಾಗ್ಬಿಟ್ಟೈತಿ, ಇದನ್ನು ಸೋಪ್ ಹಚ್ಬಿಟ್ಟು ಕ್ಲೀನ್ ಮಾಡಬೇಕು ಇವಾಗ. ಸೊ ಅವ್ರಿಗೆ ಕಾಫಿ ಅಂತ ನಾನು ಅವ್ರಿಗೆ ಕಾಫಿ ಮಾಡ್ಕೊಂಡು ಹೋದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮನೆ ಎಲ್ಲ ಕ್ಲೀನ್ ಆಯ್ತು ಇವಾಗ. ಫುಲ್ ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಸೊ ನನ್ನ ಮಕ್ಕಳು ಚಪ್ಪಲಿನ ಇಲ್ಲಿ ಜೋಡಿಸ್ಬಿಟ್ಟವ್ರೆ ನಮ್ಮ ಯಜಮಾನ್ರು. ಅದರಲ್ಲಿ ಇನ್ನೂ ಒಂದು ಎರಡು ಮೂರು ಜೊತೆ ಮಿಸ್ ಆಗಿದೆ. ಆ್ಯಕ್ಚುಲಿ ಅವಳಿಗೆ 3 ಜೊತೆ, ಅವನಿಗೆ ಒಂದು 3 ಜೊತೆ, ಸಾರಿ ಅವಳಿಗೆ 4 ಜೊತೆ, ಅವನಿಗೆ 4 ಜೊತೆ ಇದ್ದಾವೆ ಗಾಯ್ಸ್. ನನ್ನ ಹತ್ರನೂ ಅಷ್ಟಿಲ್ಲ ಚಪ್ಪಲಿ, ನನ್ನ ಹತ್ರ ಇರೋದು ಒಂದೇ ಜೊತೆ ಚಪ್ಪಲಿ. ಮಕ್ಳಿಗೆ ಮಾತ್ರ ಎಷ್ಟಾದರೂ ಕೊಡಿಸ್ತಾರೆ. ಇಲ್ಲಿ ಗಾಡಿ ಇಟ್ಟವ್ರೆ, ಸೈಕಲ್ಲು ಇಲ್ಲಿ ಲ್ಯಾಂಡ್ ಮಾಡವ್ರೆ. ಎಲ್ಲ ಕ್ಲೀನಾಗಿ ಗುಡಿಸಿದ್ದಾರೆ. ಸೊ ನಾನೆಲ್ಲ ನೆಲ ಒರೆಸ್ದೆ. ಸೊ ಬಟ್ಟೆ ತೊಳೆಯೋದೈತೆ, ಬಟ್ಟೆ ತೊಳಿಬೇಕು. ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತೇನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ ನಾನು. ಇನ್ನೂ ಬಟ್ಟೆ ಎಲ್ಲ ಮಡ್ಚಲಿಲ್ಲ. ಅವತ್ತು ಮಡ್ಚಿದ್ದಿದ್ದು ಬಟ್ಟೆ ನೋಡಿ ಇಲ್ಲಿ ನೋಡಿ ಹೆಂಗೆ ಕಿತ್ತಾಕ್ಬಿಟ್ಟವ್ರೆ ಆಲ್ರೆಡಿ. ಸೊ ಅವತ್ತು ಮಡ್ಚಿದ್ದಿದ್ದ ಬಟ್ಟೆ ತಿರ್ಗಾ ಕಿತ್ತಾಕ್ಬಿಟ್ಟವ್ರೆ. ಸೊ ಅದನ್ನು ಮಡ್ಚಬೇಕು. ಸೊ ಹಾಗಾಗಿ ಇನ್ನೂ ಪೂಜೆನೂ ಮಾಡಿಲ್ಲ, ಸಾಯಂಕಾಲ ಮಾಡ್ಬೇಕಂತೇಳಿ ಹಾಗೆ ಬಿಟ್ಟಿದ್ದೀನಿ. ಯಾಕಂದರೆ ಮನೆಯೆಲ್ಲ ಕ್ಲೀನ್ ಮಾಡೋಗಂಟ ಪೂಜೆ ಮಾಡಬಾರ್ದು ಅಂತ. ಇನ್ನೆಲ್ಲ ಮನೆಯೆಲ್ಲ ಕ್ಲೀನ್ ಆಯ್ತಲ್ಲ, ಹಾಸಿಗೆನೂ ಎಲ್ಲ ಒಗ್ದಾಯ್ತು. ಇನ್ನು ಕಟ್ನಿಟ್ಟಾಗಿ 20 ದಿವಸ, ಆ್ಯಕ್ಚುಲಿ ಪೂಜೆ ಇರೋದು 9 ದಿವಸ, ಆದರೆ 6ನೇ ತಾರೀಕು ಹುಣ್ಣಿಮೆ ಇರೋದ್ರಿಂದ ನಮ್ಮ ಯಜಮಾನ್ರು ನಮ್ಮ ಮನೆ ದೇವ್ರಿಗೆ ಹೋಗ್ತಾರೆ, ಸವದತ್ತಿ ಯಲ್ಲಮ್ಮನಿಗೆ. ಸೊ ಹಾಗಾಗಿ ಒಂದು 20 ದಿವಸ ನಾವು ನಾನ್ ವೆಜ್ಜು ಏನೂ ತಿನ್ನೋಂಗಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಮರ್ತೇ ಹೋಯ್ತು. ನಾಳೆಯಿಂದ ಪೂಜೆ ಸ್ಟಾರ್ಟ್ ಅಲ್ಲ, ಅದ್ರದ್ದು ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇವತ್ತು ವಿಡಿಯೋನ ತುಂಬ ಶಾರ್ಟಾಗಿ ಮಾಡ್ತಿದ್ದೀನಿ. ಇದು ಗಾಯ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye guys.